ಸಭೆ ಸಮಿತಿ ಮಾಡ್ಬೇಕಂತ ಹೇಳಿ ಪವನ್ ಕಲ್ಯಾಣ್ ಅವರು ಹೇಳಿದ್ರು. ಆ ಪರಿಸ್ಥಿತಿ ಇದೆ ಅಂತ ದೇಶದಲ್ಲಿ
ಸನಾತನ ಧರ್ಮ ರಕ್ಷಣಾ ಬೋರ್ಡ್ ಅಂತ ಹೇಳಿ ಮಾಡಬೇಕು ಅಂತ ಅವರೊಂದು ಹೇಳಿದ್ದಾರೆ. ಖಂಡಿತ ಹೌದು. ಯಾಕೆಂತಂದ್ರೆ ಅಲ್ರೆ ಊರಲ್ಲಿ 4 ಜನ ಕ್ರಿಶ್ಚಿಯನ್ಸ್ ಇರಲ್ಲ, ಆದ್ರೆ ಭವ್ಯವಾದಂತಹ ಒಂದು ಚರ್ಚ್ ಕಟ್ಟಿರ್ತಾರೆ. ಊರಲ್ಲಿ 3 ಮತ್ತು ಜನ ಮುಸ್ಲಿಮರು ಇರ್ತಾರೆ, ಅಲ್ಲೂ ಕೂಡ ದೊಡ್ಡ ದೊಡ್ಡ ಮಸೀದಿ ಕಟ್ಟಿರ್ತಾರೆ. ಎಲ್ಲಿಂದ ದುಡ್ಡು ಬರ್ತದೆ? ಈ ಇಷ್ಟು ಇದಕ್ಕೂ ಫಾರಿನ್ ಫಂಡಿಂಗ್ ಬರ್ತಾ ಇದೆ. ಆದ್ರೆ ಮಸೀದಿ ಸರ್ಕಾರದ ಕಂಟ್ರೋಲ್ ಇಲ್ಲ, ಚರ್ಚು ಸರ್ಕಾರದ ಕಂಟ್ರೋಲ್ ಇಲ್ಲ. ಊರಲ್ಲಿ ಒಂದು ಸಣ್ಣ ಮುಜರಾಯಿ ದೇವಸ್ಥಾನ, ಸಣ್ಣದು ಪಾಳ್ಬಿದ್ರೆ ಗುಡಿ ಇತ್ತು ಅಂತಂದ್ರೂ ಕೂಡ ಅದು ಸರ್ಕಾರಕ್ಕೆ ಸೇರ್ಬೇಕು, ಹುಂಡಿ ದುಡ್ಡು ಸರ್ಕಾರಕ್ಕೆ ಸೇರ್ಬೇಕು. ಹಾಗಾಗಿ ಈ ಹಿಂದೂ ದೇವಸ್ಥಾನಗಳೇನಿದೆ ಇವುಗಳನ್ನ ಸರ್ಕಾರದ ಕಪಿಮುಷ್ಟಿಯಿಂದ ಮುಕ್ತಿಗೊಳಿಸೋದಕ್ಕೆ ಇಂಥದ್ದೊಂದು ಬೋರ್ಡನ್ನು ರಚನೆ ಮಾಡಬೇಕಾದಂಥ ಅಗತ್ಯ ಇದೆ. ವಕ್ಫ್ ಬೋರ್ಡ್ಗೆ ತಿದ್ದುಪಡಿ ತರುವಂತಲ್ಲ, ವಕ್ಫ್ ಆಕ್ಟ್ ಏನಿದೆಯಲ್ಲ ಅದನ್ನೇ ಬರ್ಖಾಸ್ತು ಮಾಡಬೇಕು. ಹಾಗೂ ಹಿಂದೂ ದೇವಸ್ಥಾನಗಳು ಏನಿದಾವೆ ಅದನ್ನು ಮುಕ್ತಿಗೊಳಿಸಬೇಕು. ಈ ಹಿನ್ನೆಲೆಯಲ್ಲಿ ಪವನ್ ಕಲ್ಯಾಣ್ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಬಹಳ ಸಕಾರಾತ್ಮಕವಾಗಿದೆ. ನಮ್ಮ ಹುಂಡಿಯ ದುಡ್ಡು ಇನ್ಯಾವುದಕ್ಕೂ ಬಳಕೆ ಆಗಬಾರ್ದು. ನಮ್ಮಲ್ಲೇ ಬಿ ಗ್ರೇಡು, ಸಿ ಗ್ರೇಡು ಈ ಥರ ದೇವಸ್ಥಾನಗಳನ್ನ ಗ್ರೇಡಿಂಗ್ ಮಾಡಿದ್ವಿ. 5 ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಬರೋದನ್ನ ಸಿ ಗ್ರೇಡ್ ಅಂತ ಹೇಳ್ತೀವಿ. 25 ಲಕ್ಷದವರೆಗೆ ಇನ್ಕಮ್ ಬರೋದನ್ನ ಬಿ ಗ್ರೇಡ್ ದೇವಸ್ಥಾನಗಳು ಹೇಳ್ತೀವಿ. 25 ಲಕ್ಷಕ್ಕಿಂತ ಅಬವ್ ಇರುವಂಥದ್ದನ್ನ ಎ ಗ್ರೇಡ್ ಅಂತ ಹೇಳ್ತೀವಿ. ಈ ದೇವಸ್ಥಾನಗಳಿಂದ ಬರುವಂತ ಆದಾಯವನ್ನ ಊರಿನಲ್ಲಿರುವಂತಹ ಸಣ್ಣ ಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿಗೆ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಂದ್ರೆ ದೇವಸ್ಥಾನಗಳನ್ನ ಸರ್ಕಾರದ ಕಪಿಮುಷ್ಟಿಯಿಂದ ಹೊರಗಡೆ ತರಬೇಕು. ಈ ಹಿನ್ನೆಲೆಯಲ್ಲಿ ಪವನ್ ಕಲ್ಯಾಣ್ ಅವರ ಸ್ಟೇಟ್ಮೆಂಟ್ ಅನ್ನು ನಾನು ಸ್ವಾಗತಿಸ್ತೇನೆ.